ಅಲ್ಲ, ನೀನು ಚಂದದ ಹೆಣ್ಣು ಮಕ್ಕಳನ್ನು ಕಂಡವನಲ್ವ?
ಕಂಡಿದ್ದೇನೆ.
ಹಾ,
ನಮ್ಮ ಭೂಲೋಕದಲ್ಲಿದ್ದಾರೆ ವಿಶ್ವಸುಂದರಿಯರು.
ಇದ್ದಾರಾ? ವಿಶ್ವಸುಂದರಿಯರು. ಹಾ ಹಾ, ಹೇಗಿರ್ತಾರೆ?
ಅವರು ಅಂಗೈ ಅಗಲಷ್ಟು ಬಟ್ಟೆ, ಅದನ್ನು ಎರಡು ತುಂಡು ಮಾಡ್ತಾರೆ.
ಹ್ಮ್. ಹಾ ಹಾ ಹಾ, ಅದೆರಡು ತುಂಡು. ಹಾ ಹಾ
ಅದನ್ನು ಮೇಲೆ ಒಂದು ಕೆಳಗೊಂದು ಹಾಕ್ತಾರೆ.
ಹಾ, ಹೇಗೆ?
ಆಮೇಲೆ ತುಂಬ ಇರುವ ಸಭೆಯಲ್ಲಿ
ಹಾ,
ಅಂತ ಬೆಕ್ಕಿನ ನಡಿಗೆ ಮಾಡ್ತಾರೆ.
ಇದು ಬೆಕ್ಕಿನ ನಡಿಗೆಯ ಮಾರಾಯ.
ಅದಕ್ಕೆ ಅವರನ್ನು ವಿಶ್ವಸುಂದರಿಯರು ಅಂತ ಹೇಳುವುದು.
ನಮ್ಮಲ್ಲಿ ವಿಶ್ವಸುಂದರಿಯರಾಗಬೇಕಾದ್ರೆ ಇಷ್ಟು ಬೇಕೆ?
ಇಲ್ಲೇ ಪ್ರೇತಾತ್ಮವೇ, ನಿನ್ನ ಇಚ್ಛೆಯಂತೆ ರಂಬೆಯ ಪುರಕ್ಕೆ ಕರೆದುಕೊಂಡು ಬಂದಿದ್ದೇನೆ.
ಓ, ರಂಬೆ ಮನೆಗೆ ಕರ್ಕೊಂಡು ಬಂದಿದ್ದಾನೆ.
ಯಮಧರ್ಮನ ಆಜ್ಞೆಯಂತೆ ಸೂರ್ಯೋದಯಕ್ಕೆ ಮುಂಚೆ ನಿನ್ನನ್ನು ಯಮಧರ್ಮನ ಆಸ್ಥಾನಕ್ಕೆ ಕರೆದುಕೊಂಡು
ಸರಿ ಸರಿ, ಹೋಗು, ನನಗೆ ತಡ ಆಗ್ತದೆ.
ಮಾತ್ರವಲ್ಲ, ಇನ್ನು ರಂಬೆ ಬಿಟ್ಟು ಮೇನಕೆ ಊರ್ವಶಿ ಅಂತ ಹೇಳ್ಬೇಡ.
ಆಯ್ತು ಮಾರ್ರೆ, ನೀನ್ ಸರಿ ಮಾಡ್ಬೇಡ, ಹೋಗು.
ಅಲ್ಲ, ನಿನಗೊಂದು ಕಿವಿ ಮಾತನ್ನು ನಾನು ಹೇಳ್ತೇನೆ. ರಂಬೆ ಅಂತಃಪುರಕ್ಕೆ ಹೋಗಿ ನಿನ್ನ ಇಚ್ಛೆಯನ್ನು ತೀರಿಸಿಕೋ. ಆದ್ರೆ ನಿನಗೊಂದು ಕಿವಿ ಮಾತು, ಇವತ್ತಿನ ದಿನಗಳಲ್ಲಿ ಕಿಟಕಿಯಲ್ಲಿ, ಹಾಗೆ ಮಾಡಿನ ಸಂದಿನಲ್ಲಿ, ಬಾಗಿಲ ಸಂದಿನಲ್ಲಿ ಇಣುಕುವ ಜನರು ತುಂಬಾ ಇದ್ದಾರೆ.
ಇದ್ದಾರೆ ಇದ್ದಾರೆ.
ಹಾಗಾಗಿ ಸ್ವಲ್ಪ ಜಾಗ್ರತೆ ಮಾಡ್ಕೋ. ನೋಡಿ, ಆ ಕಡೆ ನೋಡು, ಅಷ್ಟೇ ಅಲ್ಲ, ಈಗ ಮಾಡಿ ನಿನ್ನ ಸುಂದರ ದೃಶ್ಯವನ್ನ ಸೆರೆ ಹಿಡಿದು ನಾಳೆಯ ದಿನ ಈಗೂ ಉಂಟೆ ನಮ್ಮಲ್ಲೇ ಮೊದಲು ಅಂತೇಳಿ ಪ್ರಸಾರವಾಗಬಹುದು. ಜಾಗ್ರತೆ ಹೇಳಿದ್ದೇನೆ.
ಆಯ್ತಾಯ್ತು.
ಇನ್ನು ಮುಂದಿನ ಸಮಯ ನಿನಗೆ ಸೂರ್ಯೋದಯಕ್ಕೆ ಮುಂಚೆ ನಾನು ಬರ್ತೇನೆ.
ಆಯ್ತಾಯ್ತು, ಹೋಗು. ಓ ಹೋ ಹೋ, ರಂಬೆಯ ಮನೆ ಎಷ್ಟು ದೊಡ್ಡದಾಗಿದೆ, ರಂಬೆಯ ಮನೆಯ ಕಂಬ ಎಷ್ಟು ಸುಂದರವಾಗಿದೆ. ರಂಬೆಯ ಮನೆಯ ಕಂಬ ಇಷ್ಟು ಸುಂದರವಾಗಿದ್ದರೆ ಇನ್ನು ರಂಬೆ ಎಷ್ಟು ಸುಂದರವಾಗಿರಬಹುದು. ರಂಬೆ,
ಮುಂದರಿಯಲು ತುಸು ಸಮಯದಿ ಮುಂಬರಿಯಲು ತುಸು ಸಮಯದಿ ಕುಂಭಪಯೋಧರೆಯು ಎಚ್ಚರಿತು, ಕುಂಭಪಯೋಧರೆಯು ಎಚ್ಚರಿತು.
ಆಯ್ತು. ಬಾಯ್. ಇದೇನಾ? ಏ ದೂರ ನೀನು. ಯಾರು ನೀನು?
ಯಾರು ನೀನಿಲ್ಲಿ ಬಂದು, ಯಾರು ನೀನಿಲ್ಲಿ ಬಂದು, ಉಳಿದಿದ್ದ ಕಾರಣಗಳೇನರೆಂದು, ಉಳಿದಿದ್ದ ಕಾರಣಗಳೇನರೆಂದು, ಭಾರತೀಯ ಮತ ರೀತಿಯ, ಭಾರತೀಯ ಮತ ರೀತಿಯ ಕಂಡನ ವಿಧಾನ ಮರೆತೆಯ ನೀತಿಯ.
ಏ, ನಿನ್ನ ಭೂಲೋಕದಲ್ಲೇ ಇಲ್ಲಿ ತರಬೇಡ, ಇಲ್ಲವಾದರೆ ಆಶ್ಚರ್ಯವಾಗುತ್ತುಂಟು. ನನ್ನಷ್ಟಕ್ಕೆ ನಾನು ಮಲಗಿದ್ದವಳು, ನನ್ನ ಅಂತಃಪುರವನ್ನು ಪ್ರವೇಶಿಸಿದ್ದೀಯ, ನನ್ನ ಪಲ್ಲಂಗವನ್ನು ಏರಿದ್ದೀಯ.
ಪಲ್ಲಕ್ಕಿಯ ಪಲ್ಲಂಗ.
ಪಲ್ಲಂಗ ಹಾಯಾಗಿ ನಿದ್ರಿಸಿರುವಂತಹ ಮಂಚ, ಅದನ್ನೇರಿದ್ದೀಯ.
ಓ,
ತಂದೆಯಾದವನಾದರೂ ಮಗಳ ಕೋಣೆಗೆ ಬರಬೇಕಾದ್ರೆ ಅಪ್ಪಣೆ ಎಂಬುದು ಬೇಕು, ಅಪ್ಪಣೆ ಬೇಕು.
ಅಪ್ಪ ಬೇಕಾ?
ಅಪ್ಪಣೆ ಇಲ್ಲದೆ ಬರಲಾಗುವುದಿಲ್ಲ. ಹೆಣ್ಣೆ ಹೇಗೆ ಮಲಗಿರುತ್ತಾಳೆ ಹೇಳಲಾಗುವುದಿಲ್ಲ. ಅಂತಿರುವಾಗ ಎಲುಬಿನ ಹಂದರ ಹೇಳಲು ಕೇಳಲು ನಿನಗೆ ಯಾರು ಇಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಹೀಗೆ ಬಂದವ ನೀನು. ಯಾರು ನೀನು? ಎಲ್ಲಿಂದ ಬಂದವನು? ಯಾಕೆ ಇಲ್ಲಿಗೆ ಬಂದವನು? ಏನು ನೀನು?
ಓ ನಾರಿಮಣಿ, ನನ್ನ ಪ್ರವೇಶದ ಅರ್ಥ ತಿಳಿಯಲಿಲ್ಲವೇ?
ಇಲ್ಲ.
ನಾರಿಮಣಿ ನಂಬಿಕೇಳು, ನಾರಿಮಣಿ ನಂಬಿಕೇಳು, ನಾರಿಮಣಿ ನಂಬಿಕೇಳು, ಯಮನವರ ಸಾರದಿಯು ಭಕ್ತಿ ಮಾಡು, ಯಮನವರ ಸಾರದಿಯು ಭಕ್ತಿ ಮಾಡು. ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ, ಈ ರಾತ್ರಿ ನಿನ್ನ ಕೂಡಿ ಸುಖಿಸುವ ವಿಚಾರವೆನಗಾತು ಪ್ರೌಢಿ, ಸುಖಿಸುವ ವಿಚಾರವೆನಗಾತು ಪ್ರೌಢಿ.
ದೂರ.
ನಾರಿ ಮರಿ ರಂಬೆ ಕೇಳಿ, ನಾರಿ ಮರಿ ರಂಬೆ ಕೇಳಿ,
ಏನು ಏನು ಏನು? ಹಾಗಲ್ಲವ ಅದು, ನಾರಿಮಣಿ.
ನಾರಿ ಮಣಿ ಲಿಂಬೆ ಕೇಳಿ.
ನಿನಗೆ ನಿನ್ನ ವ್ಯಾಪಾರಕ್ಕೆ ಕುಳಿದವಳ ನಾನು.
ಆಗಲ್ಲ.
ಮತ್ತೆ ರಂಬೆ ರಂಬೆ.
ನಾರಿ ಮಣಿ ರಂಬೆ ಕೇಳೆ, ರಂಬೆ ಕೇಳೆ.
ಹಾ, ಆಯ್ತಾಯ್ತು, ಕೇಳಿದ್ದೇನೆ.
ಆಹಾ ರಂಬೆ, ನೀನೆಷ್ಟು ಸುಂದರವಾಗಿದ್ದಿ.
ಏನು? ಹಾ, ನಾನು ಚಂದ ಚಂದವೇ.
ನೀನು ಸುಂದರ, ನಾನು ಸುಂದರ.
ಹಾ, ನಿನ್ನನ್ನು ನೀನು ಸುಂದರ ಹೇಳಿಕೊಳ್ಳುವುದು ಆಶ್ಚರ್ಯ ಮಾರಾಯ. ನಿನ್ನನ್ನು ನೀನು ಕನ್ನಡಿಯಲ್ಲಿ ಸರಿಯಾಗಿ ನೋಡಿಕೊಳ್ಳಲಿಲ್ಲ.
ನೋಡಿದ್ಲು
ಇಲ್ಲವಾದರೆ ಈಗ ಎಲುಬಿನ ಹಂದರ ಇದ್ದೀಯ ಚಂದ ಅಂತ ಹೇಳುವುದು.
ಯಾಕೆ ಇದ್ರಲ್ಲಿ ಚಂದ ಕಾಣುದಿಲ್ವಾ?
ಅಲ್ಲ, ನೀನು ಚಂದದ ಹೆಣ್ಣು ಮಕ್ಕಳನ್ನು ಕಂಡವನಲ್ವಾ?
ಕಂಡಿದ್ದೇನೆ.
ಹಾ,
ನಮ್ಮ ಭೂಲೋಕದಲ್ಲಿದ್ದಾರೆ ವಿಶ್ವ ಸುಂದರಿಯರು.
ಇದ್ದಾರ ವಿಶ್ವ ಸುಂದರಿಯರು? ಹಾ ಹಾ, ಹೇಗಿರ್ತಾರೆ?
ಅವರು ಅಂಗೈ ಅಗಲಷ್ಟು ಬಟ್ಟೆ, ಅದನ್ನು ಎರಡು ತುಂಡು ಮಾಡ್ತಾರೆ.
ಹ್ಮ್. ಹಾ ಹಾ ಹಾ, ಅದನ್ನು ತುಂಡು. ಹಾ ಹಾ
ಅದನ್ನು ಮೇಲೆ ಒಂದು ಕೆಳಗೊಂದು ಹಾಕ್ತಾರೆ.
ಹಾ, ಹೇಗೆ?
ಆಮೇಲೆ ತುಂಬ ಇರುವ ಸಭೆಯಲ್ಲಿ
ಹಾ,
ಅದು ಬೆಕ್ಕಿನ ನಡಿಗೆ ಮಾಡ್ತಾರೆ.
ಇದು ಬೆಕ್ಕಿನ ನಡಿಗೆ ಮಾರಾಯ.
ಅದಕ್ಕೆ ಅವರನ್ನು ವಿಶ್ವ ಸುಂದರಿಯರು ಅಂತ ಹೇಳುವುದು.
ನಮ್ಮಲ್ಲಿ ವಿಶ್ವ ಸುಂದರಿಯರಾಗಬೇಕಾದ್ರೆ ಇಷ್ಟು ಬೇಕೆ?
ಅದೇ ನೀನು ತುಂಬಾ ಸುಂದರವಾಗಿ ಕಾಣ್ತಿದ್ದಿ.
ಬಂದವ ನೀನು ಯಾರ?
ನಾನು ಯಾರಂತ ಗೊತ್ತಿಲ್ಲ ನಿಂಗೆ?
ನೀನು ಯಾವತ್ತಿದ್ದ ನನಗೆ ಗೊತ್ತಿಲ್ಲ. ಏನ
ನಾನು ಯಾರಂತ ಗೊತ್ತಿಲ್ಲ ನಿಂಗೆ?
ಗೊತ್ತಾಗಲಿಲ್ವ?
ರುದ್ರಪುರ ಕೇಳಿದೀಯಾ?
ಹಾ, ಕೇಳಿದ್ದೇನೆ ಕೇಳಿದ್ದೇನೆ.
ಅಲ್ಲಿಯ ರಾಜಕುಮಾರ,
ಏನೇನು ಏನೇನು?
ರಾಜಕುಮಾರ.
ಅದು ರಾಜಕುಮಾರ ಅನ್ನುವಾಗ ಕೈ ಯಾಕೆ ಹೀಗ?
ಅದು ಹಾಗೆ ಮಾಡಿ ಮಾಡಿ ಅಭ್ಯಾಸ.
ನಿನ್ನ ಚಾಪಿ, ನಿನ್ನ ಚಾಪಿಗೆ ಬೆಂಕಿ ಬಿತ್ತು.
ಅಲ್ಲಿಯ ರಾಜಕುಮಾರ ಶ್ವೇತಕುಮಾರ ಎಂಬುದಾಗಿ.
ನಿನ್ನ ಹೆಸರು? ನೀನ್ ಇಲ್ಲಿಗೆ ಬಂದದ್ದು ಹೇಗೆ? ನಿನ್ನ ಪರಿಸ್ಥಿತಿ ಹೀಗಾದದ್ದೇನಾ?
ಅದು ನಿಂಗೆ ಹೇಳಿಲ್ವಾ?
ಹಾ,
ಅವರು ತ್ವರೆ ಮಾಡ್ತಿದ್ದಾರೆ, ಬೇಗ ಬಾರಂಬೆ.
ಏನು ಬೇಕು ನಿನಗೆ?
ನನಗೆ ಸುಕ್ಕ ಬೇಕು, ಸುಕ್ಕ
ಏನು ಬೇಕು?
ಸುಕ್ಕ.
ಅಲ್ಲ ಮಾರಾಯ, ಸ್ವಲ್ಪ ಬೇಗ ಬಂದಿದ್ದರೆ ಎಲ್ಲಾ ಬಗೆ ಇರ್ತಿತ್ತು. ಈಗ ಈ ಸಮಯದಲ್ಲಿ ಬಂದು ನಾನು ಮಲಗುವ ಸಂದರ್ಭ, ಈಗ ಬಂದು ಹೀಗೆ ಬೇಕು ಅಂತ ಕೇಳಿದ್ರೆ ನಾ ಎಲ್ಲಿಂದ ತರುವುದು?
ಅದಲ್ಲ
ಮತ್ತೇನು?
ಸುಕ್ಕ ಬೇಕು.
ಸುಖ ಹುಚ್ಚು ಮಾತಾಯ್ತು ಹೋದ್ರೆ.
ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ, ಹುಚ್ಚು ಮಾತಾಡಬೇಡ, ನಿನ್ನಿಚ್ಛೆಯಿತು ಕಾಣಬಲ್ಲ, ನಿನ್ನಿಚ್ಛೆಯಿತು ಕಾಣಬಲ್ಲ, ಸ್ವಚ್ಛಲ್ಲ ನೀನು ಹೊರತು ಒಪ್ಪೆ ನಾನು.
ಹುಚ್ಚು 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 ನಿನಗೆ. ಇಲ್ಲವಾದರೆ ರಂಬೆಯಲ್ಲಿ ಬಂದು ನಾವು ಎಂತವರಿಗೆ ಸುಖವನ್ನು ನೀಡುವರು ನಿನಗೆ ಗೊತ್ತೇನು?
ಎಂತ ಬರೀ?
ನಾವು ದೇವಗಣಿಕಾಂಗನೆಯರು. ಇಲ್ಲಿ ದೇವಲೋಕದಲ್ಲಿರುವಂತಹವರಿಗೆ ಸುಖವನ್ನು ನೀಡುವವರು ನಾವು. ಅಂಥದ್ದರಲ್ಲಿ ಯಾರೋ ಒಬ್ಬ ನೀನು ಭೂಲೋಕದಲ್ಲಿ ಹುಟ್ಟಿ ಬಾಳುವಂತ ಸಾಯುವಂತಹ ಪ್ರಾಣಿ ಇಲ್ಲಿಗೆ ಬಂದು ಸುಖವನ್ನು ಕೇಳುವುದು, ಅದು ಈ ರಂಬೆಯಲ್ಲಿ. ಹುಚ್ಚು ಹುಚ್ಚು ಮಾತಾಯ್ತಿದು.
ರಂಬೆ, ನನಗೆ ಹುಚ್ಚಲ್ಲ, ನಿನಗೆ ಮರಳು.
ಹಾ, ಮತ್ತೆ
ರಂಬೆ ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ತ್ರೈಲೋಕವೊಂದೆನಗುಗೊಳಿಸಬಲ್ಲೆ, ತ್ರೈಲೋಕವೊಂದೆನಗುಗೊಳಿಸಬಲ್ಲೆ.
ಯಾರು ಯಾರು ಯಾರು?
ಕಂಟಿನಿಯ ಬರಿದೆ, ಕಂಬು ಕಂಟಿನಿಯ ಬರಿದೆ, ನರಪಾಪಿ ಎಂದೆನಿಗೆ ಬಿಡು ಸಾರಿಗೆ, ನರಪಾಪಿ ಎಂದೆನಿಗೆ ಬಿಡು ಸಾರಿಗೆ. ನಿನಗೇನು ಮರುಳೆ, ರಂಬೆ ನಿನಗೇನು ಮರುಳೆ, ತ್ರೈಲೋಕವೊಂದೆನಗುಗೊಳಿಸಬಲ್ಲೆ, ತ್ರೈಲೋಕವೊಂದೆನಗುಗೊಳಿಸಬಲ್ಲೆ.
ಹುಚ್ಚು ನಿನಗೆ.
ರಂಬೆ, ಹುಚ್ಚ ಅಂತೆಲ್ಲ ಹೇಳ್ಬೇಡ ರಂಬೆ.
ಹಾ, ಹುಚ್ಚು ಹುಚ್ಚು ನಿನಗೆ ಹುಚ್ಚು, ಅರೆಮರಳು ನಿನಗೆ.
ಎಲ್ಲ ರಂಬೆ, ಎಲ್ಲ ರಂಬೆ, ಹಾಗೆಲ್ಲ ಹೇಳ್ಬೇಡ
ಮತ್ತೆ ಹಾ,
ರಂಬೆ. ಇಲ್ಲಿ ಸುಮಾರು ಜನ ಇದ್ದಾರೆ ಅಂತ ನನಗೆ ಗೊತ್ತು.
ದೇವಗಳಿಕಾಂಗೇರರು ನಾವು ಹಲವರಿದ್ದೇವೆ.
ಹೌದು, ಅದರಲ್ಲಿ ಮೇಣದ ಬತ್ತಿ, ಹಿತಾಚಿ, ಆಂಬುಲೆನ್ಸ್ ಇವರನ್ನೆಲ್ಲರನ್ನೂ ಬಿಟ್ಟು ನಾನು ನಿನ್ನ ನೀನು ಬೇಕಂತಲೇ ಬಂದದ್ದು.
ಹಾ, ಹಾಗಲ್ಲ, ಮೇನಕೆ, ಆಲಂಪುಸೆ, ಹಿತಾಚಿ, ನೀನ್ ಹೇಳಿದಲ್ಲ ಅದು.
ಹಾ,
ಅವರು ನೀನು ಬಯಸಿದರು ಸಿಗುವಂತವರಲ್ಲ ದೇವಗಣಿಕಾಂಗೇರು ನಾವು. ಹಾಗೆಲ್ಲ ಕೈಗೆ ಸಿಗುವ.
ಇಲ್ಲ ಇಲ್ಲ, ನಾನು ಬಯಸಿದರೆ ಅವರು ಬರಲೇಬೇಕು.
ಹಾ, ಹಾಗೇನು ಹಾಗೇನು ಕಾರಣ ಏನು?
ಅದು ವಿಚಾರ ಹೇಳಿಲ್ಲ ಹಾಗಾದ್ರೆ?
ಇಲ್ಲ, ನೀನ್ ಇಷ್ಟು ಹೊತ್ತು ಜ್ವರ ಮಾಡಿದ್ದು ಬಿಟ್ಟು ವಿಷಯ ಅಂತ ಹೇಳು.
ಹೇಳಿಲ್ಲ, ಹೇಳಿಲ್ಲ.
ಹೇಳಲೇ ಇಲ್ಲ. ಏ ಏ ವಿಚಾರ ಏನು? ಮತ್ತೆ ನಿನ್ನಲ್ಲಿ ನಗು
ನಾನಿಲ್ಲಿ ಬಂದದ್ದು ಹೇಗೆ?
ಹೇಗೆ? ನೀನನ್ನು ದೂತಿದ್ದ?
ಹಾಗಲ್ಲ.
ಮತ್ತೆ ನೀನಾಗೆ ಬಂದದ್ದಲ್ಲ?
ಅಲ್ಲ ಅಲ್ಲ, ನನ್ನನ್ನು ಆ ಧರ್ಮರಾಯ ಕಳಿಸಿದ್ದು.
ಮತ್ತೆ ಹಾ, ಯಾರ್ಯಾರು?
ಧರ್ಮರಾಯ.
ಯಮಧರ್ಮರಾಯ
ಅವರೇ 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 ನನ್ನನ್ನು ಇಲ್ಲಿ ಕಳಿಸಿದ್ದು.
ಅವರು ನಿನ್ನನ್ನು ಇಲ್ಲಿಗೆ ಕಳುಹಿಸಿದ್ರು.
ಹೌದು.
ಯಾಕಾಗಿ?
ನೀನು ನನಗೆ ಒಂದು ಸುಖ ಕೊಡ್ಬೇಕಂತೆ.
ಹಾ, ನಾನು ಹಾ
ಕೊಡ್ಲಿಲ್ಲ ಅಂದ್ರೆ ಅವರು ನಿನಗೆ ಚಾಪೆ ಕೊಡ್ತಾರಂತೆ.
ನನ್ನ ಕನಸು ಕೊಂದಂಗೆ ಉಂಟು ಮಾರಾಯ. ಅದು ಮತ್ತೆ
ಅದಲ್ಲವೇ, ಚಾಪೆ ಚಾಪೆ ಕೊಡುತ್ತಾರಂತೆ.
ಶಾಪ ಶಾಪ.
ಹಾ, ಅದೇ.
ಯಮಧರ್ಮರಾಯರು ಕಳಿಸಿರುವಂತದ್ದು.
ಹೌದೌದು.
ಒಂದು ಕ್ಷಣ ಯೋಚಿಸಲು ಅವಕಾಶ ಕೊಡ್ತೀಯಾ?
ಆಯ್ತು.
ಯಮಧರ್ಮರಾಯರು ಇವರನ್ನು ಕಳುಹಿಸಿದ್ದಾರೆ ಅಂತಾದ್ರೆ ಏನೋ ಕಾರಣ ಇರುತ್ತೆ. ಏನು ಮಾಡುದು?
ಎನ್ನಲು ಯೋಚಿಸಿ ರಂಬೆ ಎನ್ನಲು ಯೋಚಿಸಿ ರಂಬೆ, ಎನ್ನಲು ಯೋಚಿಸಿ ರಂಬೆ, ಜನಪದೇ ಜನಪದೇ ಎಣಿಕೆಯೊಂದನು ಅದು ಕರೆದು ನೀನು ಎಣಿಕೆಯೊಂದನು ಕೇಳೆ ಅನುಕರಿದು ನೀನು. ಪಂಚಕೋಟಿಯ ಮಂತ್ರ ಪಂಚಕೋಟಿಯ
ನಿನ್ನನ್ನು ನೋಡುವಾಗ ಆಶ್ಚರ್ಯವಾಗುತ್ತುಂಟು. ಯೋಚಿಸಲೇಬೇಕಾದದ್ದು. ಯಾಕಾಗಿ?
ಯಾಕೆ?
ನಿನ್ನ ರೂಪ ಅದು ನನ್ನನ್ನು ಹೆದರಿಸಿರುವಂಥದ್ದು. ಹೌದು, ಹಾಗಾಗಿ ಒಮ್ಮೆ ಹೆದರಿಬಿಟ್ಟೆ. ನಿನ್ನನ್ನು ಕಳುಹಿಸಿದ್ದು ಯಾರು? ಯಮಧರ್ಮರಾಯರು ನಿನ್ನನ್ನು ಕಳುಹಿಸಿದ್ದಾರೆ. ಯಮಧರ್ಮರಾಯರು ನಿನ್ನನ್ನು ಕಳುಹಿಸಿದ್ದಾರಂತಾದರೆ ಅದರರ್ಥ ನಾವು ಅದಕ್ಕೆ ಮಣಿಯಲೇಬೇಕು ಎಂಬುದಾಗಿ ಯೋಚಿಸಿದ್ದೇನೆ. ನಿನಗೆ ಸುಖವನ್ನು ನೀಡಲು ನಾನು ಸಿದ್ಧಳಾಗಿದ್ದೇನೆ. ದೂರ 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 ದೂರ.
ಯಾಕೆ ಅಲ್ಲಿ ಇದ್ದು ಹೇಳಿದೆ ತಾನೇ? ತಗೋ, ಹೋಗು, ಹೋಗು.
ಹೌದು, ಹೇಳಿದ್ದೆ. ಹಾಗಂತ ಅದಕ್ಕೊಂದು ರೀತಿ ನೀತಿ ನಿಯಮ ಅದುಂಟಲ್ಲ. ಈಗ ಸುಖ ಎಂಬುದು ಸಿಗುವುದು ನಿನಗೊಬ್ಬನಿಗೆ ಸುಖ ಸಿಕ್ಕಿದ್ರೆ ಸಾಕ? ನನಗೆ ಸುಖ ಬೇಡವಾ? ನನಗೆ ಸಿಗುವುದಿಲ್ಲ. ಯಾಕಂದ್ರೆ ನೀನು ಯಮನ ಹಂದರ ಆಗಿದ್ದೀಯಾ. ಹಾಗಾಗಿ ನಿನಗೆ ಹಾಗೂ ನನಗೆ ಸುಖವೆಂಬುದು ಸಿಗಬೇಕು. ಪಂಚೇಂದ್ರಿಯಗಳಿಗೂ ಸುಖ ಎಂಬುದು ಸಿಗಬೇಕು. ಪಂಚೇಂದ್ರಿಯಕ್ಕೆ ಸುಖ
ಅದು ನನ್ನಿಂದ ಮಾತ್ರ ಅಲ್ಲ, ಅದು ತಿಂಡಿಯಿಂದ
ಮತ್ತೆ ಯಾವುದು?
ಚಕ್ಕುಲಿ.
ಚಕ್ಕುಲಿಯಿಂದ ಪಂಚೇಂದ್ರಿಯಕ್ಕೆ ಸುಖ ಹೇಗೆ?
ಈಗ ಚಕ್ಕುಲಿ ಕೈಯಲ್ಲಿ ಇಟ್ಕೊಂಡಿಯಾ, ಅದನ್ನು ನೋಡಿದಾಗ ಕಣ್ಣಿಗೆ ಆನಂದ.
ಹಾ ಹಾ, ಕಣ್ಣಿಗೆ ಆನಂದ. ಹಾ, ಒಂದಾಯ್ತು.
ಆಯ್ತಾ? ಮುಂದೆ ಅದನ್ನು ಮೂಗು ಹತ್ತಿರ ತಂದಾಗ ಪರಿಮಳ, ಸುವಾಸನೆ ಎರಡಾಯ್ತು.
ಹಾ, ಸುವಾಸನೆ. ಹಾ, ಆಯ್ತು.
ಮುಂದೆ ಅದನ್ನು ಮುರಿದು ತಿಂದಾಗ ನಾಲಿಗೆಗೆ ರುಚಿ.
ಹಾ, ನಾಲಿಗೆಗೆ ರುಚಿ.
ಮತ್ತೆ ಅದನ್ನು ತಿನ್ನುವಾಗ ಕಿವಿಗೆ ಶಬ್ದ.
ಹಾ, ಅದರ ಶಬ್ದದಿಂದ.
ಆಯ್ತಲ್ಲ? ಅವರು
ಏ ಇಲ್ಲ, ಪಂಚೇಂದ್ರಿಯ ಎಲ್ಲ ಆಗಲಿಲ್ಲ. ಚರ್ಮ ಒಂದು ಅಂಗ ತಾನೆ.
ಅಷ್ಟೇ ತಾನೇ, ಎಂತ ಬೇಡ.
ಹಾ, ಅದು.
ಒಂದು ಚಕ್ಕುಲಿ ಇರ್ತಾ ಚೂರು ತೋರಿಸಿದಾಗ ಹೀಗೆ ಇಟ್ಕೊಂಡು
ಹಾ, ನೀನ್ ಅಂತವನೇ ಕಾಡುತ್ತದೆ. ಹೇಳುವಾಗ ನೋಡಿದರೆ ಅಭ್ಯಾಸ ಇದ್ದವನಂತೆ ಕಾಣುತ್ತೀಯ. ಏ, ಹಾಗೆ ಚಕ್ಕುಲಿಂದವೇ ಸುಖ ಸಿಗುತ್ತದಂತಲ್ಲ, ಚಕ್ಕುಲಿಯನ್ನೇ ತಿನ್ನ.
ಆಗುದಿಲ್ಲ ನಂಗೆ. ನಂಗೆ ನೀನು ಬೇಕು, ನಂಗೆ ನೀನು ಬೇಕಂತಲೇ ನಾನಿಲ್ಲಿ ಬಂದದ್ದು.
ಹೌದಾ? ಹೌದಲ್ಲ? ಹಾಗಾದ್ರೆ ನಾನು ಹೇಳಿದಂತೆ ನೀನು ಕೇಳಬೇಕು.
ಹಾ, ಆಯ್ತು ಆಯ್ತು.
ಪಂಚಾಕ್ಷರಿ ಮಂತ್ರವನ್ನು ಪಠಿಸಬೇಕು.
ಪಂಚಾಕ್ಷರಿ ಅದನ್ನು ಹೇಳುವಾಗ ತಡ ಆಗ್ತದೆ ನಂಗೆ.
ಹೌದು ಹೌದು ಹೌದು,
ನನಗೆ ಬೆಳಿಗ್ಗೆ ಅಷ್ಟರಲ್ಲಿ ಇಲ್ಲಿಂದ ಹೋಗಬೇಕು.
ಚಿಂತೆ ಮಾಡಬೇಡ, ಹೆಚ್ಚು ಹೇಳಲಿಕ್ಕಿಲ್ಲ. ಪಂಚಕೋಟಿಯ ಸಂಖ್ಯೆ ಅಷ್ಟೇ,
ಕೋಟಿಯ
ಇಷ್ಟೇ.
ಒಳ್ಳೆ ಒಂದು ಕೆಲಸ ಮಾಡುವ, ಅದನ್ನು ನಾನೊಂದು ಚೀಟಿಯಲ್ಲಿ ಬರೆದು ಕೊಡ್ತೇನೆ, ಆಗ್ಬೋದಾ?
ಹಾ, ಏನು? ಹಾ, ನಾನು ಹಾಗೆ ಬರೆದೇ ಕೊಡ್ತೇನೆ. ರಂಬೆಯಿಂದ ಸುಖ ಸಿಕ್ಕಿತು.
ಇಲ್ಲ ಇಲ್ಲ, ಅದು ಆಗುದಿಲ್ಲ.
ಹಾ, ಅದು ಆಗುವುದಿಲ್ಲ ಅಂದ್ರೆ ಇದು ಆಗುವುದಿಲ್ಲ.
ಮತ್ತೇನು ಮಾಡಬೇಕು?
ನಾನು ಹೇಳಿದ ಹಾಗೆ ನೀನು ಕೇಳಬೇಕು.
ಹಾ, ಆಯ್ತು, ಆಗಬಹುದು.
ಆಗಬಹುದಾ? ಹಾಗಾದ್ರೆ ಬಾ, ಹೀಗೆ ಬಾ, ಹೀಗೆ ಬಾ, ಹೀಗೆ ಬಾ. ಇಲ್ಲಿ ಕುಳಿತು ಕುಳಿತು ಪದ್ಮಾಸನವನ್ನು ಹಾಕಿ. ಹಾಗಲ್ಲ ಮಾರಯ್ಯ, ಪದ್ಮಾಸನ.
ಅದನ್ನು ಹೇಗೆ ಹಾಕುದು?
ಮೊದಲು ಕುಳಿತುಕೋ.
ನೀನು ಒಂದು ಕೂತು
ಎಡ ಕಾಲಿನ ಮೇಲೆ ಬಲ ಕಾಲನ್ನು ಹಾಕಬೇಕು.
ಎಡಕಾಲಿನ ಮೇಲೆ
ಬಲ ಪಾಪಿ, ನನ್ನ ಕಾಲಿನ ಮೇಲೆ ಹೇಳಿ ಇಲ್ಲಿಗೆ ಬಾ. ಮೊದಲು ಕುಳಿತುಕೋ. ಹಾ, ಆಗ್ತದೆ. ಈಗ ಆ ಕಾಲನ್ನು ಆ ಕಾಲು.
ನೀನು ಹೇಳಿದಲ್ಲ ಈ ಕಾಲ ಮೇಲೆ ಈ ಕಾಲು,
ನಾನು ಕುಳಿತುಕೊಂಡ ಹಾಗೆ ಕುಳಿತುಕೋ ಮಾರಾಯ.
ನನ್ನ ಕಾಲ ಮೇಲೆ ನಾನು ಕಾಲು ಹಾಕಿದರೆ ಹೇಗೆ ಸುಖ ಸಿಗ್ತದೆ?
ಸುಖ ಸಿಗುತ್ತದ? ಕೆಲವೊಮ್ಮೆ ದಾರಿ ಕಠಿಣವಾಗಿರ್ತದೆ, ನಂತರ ಗುರಿ ತಲುಪಿದ ಮೇಲೆ ಅದು ಸುಖಮಯವಾಗಿ ಇರ್ತದೆ. ನನ್ನ ಮೇಲೆ ನಂಬಿಕೆ ಉಂಟಾ ಇಲ್ವಾ ನಿನಗೆ? ಉಂಟಲ್ಲ? ಹಾಗಾದ್ರೆ ಬಾ. ಆ ಕಾಲು ಆಯ್ತಲ್ಲ? ಈಗ ಕೈಯನ್ನು ಮುಗಿ. ದಾರಿ ತೋರಿಸು. ನಾಲ್ಕು ಬೀದಿ ಮಧ್ಯದಲ್ಲಿ ನಿನ್ನ ನಿಲ್ಲಿಸಿದ್ರೆ ಗೊತ್ತಾಗ್ತದೆ. ಈ ಕಡೆ ಹೋಗು, ಹೀಗೆ ಹೀಗೆ. ಈಗ ನಾನು ಹೇಳಿದ ಮಂತ್ರವನ್ನೇ ಪಠಿಸಬೇಕು, ಹೌದಾ?
ಆಗಲಿ ಆಗಲಿ.
ಕಣ್ಣು ಮುಚ್ಚು.
ಕಳ್ಳಿ, ನಾನು ಕಣ್ಣು ಮುಚ್ಚಿದ್ರೆ ನೀವು ಓಡಿ ಹೋಗ್ತೀರಿ.
ಏನ
ನನಗೆ ಗೊತ್ತುಂಟು.
ನಿನಗೆ ಅಷ್ಟು ಗೊತ್ತಾಗುವುದಿಲ್ವ ಮಾರಾಯ? ಇದು ನನ್ನದೇ ಅಂತಃಪುರ, ನಾನು ಓಡಿ ಹೋದರೆ ಎಲ್ಲಿ ಹೋಗುತ್ತೇನೆ?
ನೀವು ಓಡಿ ನನಗೆ ನೀನು
ನಾನು ಇಲ್ಲೇ ಇರ್ತೇನೆ. ನನ್ನ ಮೇಲೆ ನಂಬಿಕೆ ಇಲ್ಲವಾ?
ನಂಬಿಕೆ ಉಂಟು, ಇನ್ನೊಮ್ಮೆ ಮೋಸ
ನಾನು ಮೋಸ ಮಾಡುವುದಿಲ್ಲ. ಆ ನಿನ್ನ ಸಿಟ್ಟ ವಯ್ಯಾರ ನೋಡ್ಲಿಕ್ಕಾಗುವುದಿಲ್ಲ. ಹೀಗೆ ಬಾ, ಹೀಗೆ ಬಾ, ಹೀಗೆ ಬಾ. ಕುಳಿತುಕೋ, ನಾನು ಹೇಳಿದ ಹಾಗೆ. ಕಣ್ಣು ಮುಚ್ಚು.
ಒಂದು ಕಣ್ಣು ಮುಚ್ಚಿದರೆ ಸಾಕ?
ನಿನಗೆ ಅರ್ಧ ನಂಬಬೇಕಾ, ಪೂರ್ತಿ ನಂಬಬೇಕಾ? ಹಾಗಾದ್ರೆ ಎರಡು ಕಣ್ಣು ಮುಚ್ಚಬೇಕು.
ಹಾ, ಮುಚ್ಚಿದೆ.
ಓಂ ನಮಃ ಶಿವಾಯ. ಮತ್ತೆ ಅದೆಂತಕ್ಕೆ ಹಾಗಲ್ಲ ಮಾರ್ರೆ. ಓಂ ನಮಃ ಶಿವಾಯ. ನೀನು ಸತ್ತೋಗಿದ್ದರೆ ನನಗೆ ಸುಲಭ ಆಗ್ತದೆ.
ಹಾಗೆ ಹೇಳಬೇಡ ರಂಬೆ, ಸರಿ ಹೇಳಿಕೊಡು ನೀನು.
ಹಾಗಲ್ಲ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಗೊತ್ತಾಯ್ತು ನನಗೆ, ಇದೆಲ್ಲ ಮೋಸ. ನಿನಗೆ ಏಕಾಗ್ರತೆ ಎಂಬುದೇ ಇಲ್ಲ. ಹಾಗಿರುವಾಗ ಪಂಚಕೋಟಿ ಸಂಖ್ಯೆ ಆಗುವುದು ಹೌದಾ? ಇವತ್ತಲ್ಲ, ನೀನು 4 ದಿವಸ ಕುಳಿತುಕೊಂಡರೂ ಆಗುವುದಿಲ್ಲ. ನೀರಿನಲ್ಲಿ ಹೋಮ ಮಾಡಿದಾಗ ಆಯ್ತಿದು.
ಯಾಕೆ ರಂಬೆ?
ಏಕಾಗ್ರತೆಯನ್ನು ಪ್ರಶ್ನೆ ನೋಡಿದ್ದು ನಾನು. ನೀನು ಏಕಾಗ್ರತೆಯಲ್ಲಿ ಉತ್ತೀರ್ಣನಿಲ್ಲ, ಈ ಪರೀಕ್ಷೆಯಲ್ಲಿ ನೀನಿಲ್ಲ. ಇನ್ನೊಮ್ಮೆ
ಅದು ಮರು ಪರೀಕ್ಷೆ ಬರೀಲಿಕ್ಕಿರ್ತದಲ್ಲ,
ಅದೇ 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 ಜಪಿಸಬೇಕು.
ಹೇಳಿ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಇನ್ನೇನಿದ್ರು ಆ ಪರಮೇಶ್ವರನೇ ನೋಡಿಕೊಳ್ಳುವ.
ಏನಿದು ಆಶ್ಚರ್ಯ! ಕ್ಷೇತ್ರದ ಬಾಯಲ್ಲಿ ಶಿವನಾಮ ಸ್ಮರಣೆ. ನಾನು ಅವನಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ಬಹಳ ಕಷ್ಟ ಆಗ್ಬೋದು. ನಮ್ಮ ಈ ಪುರದಿಂದ ಅವನು ಬರ್ಲಿಕ್ಕಿಲ್ಲ. ಮತ್ತಷ್ಟು ಚೇಷ್ಟೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಆ ಶಿವನ ಧ್ಯಾನದಲ್ಲಿದ್ದಾನೆ. ಅವನನ್ನು ನೋಡಿದ್ರೆ ಅವನ ಜೊತೆ ನನಗೂ ಶಿವನಾಮ ಸ್ಮರಣೆ ಮಾಡುವಂತಹ ಒಂದು ಆಸೆಯೂ ಆಗ್ತದೆ. ಆದ್ರೆ ಏನು ಮಾಡಲಿ? ತಲೆ ಕೆಟ್ಟಿಂದ ಶಿವನಾಮ ಸ್ಮರಣೆ ಮಾಡ್ತಿದ್ದಾನೆ. ನನ್ನ ಕರ್ತವ್ಯಕ್ಕೆ ಇಷ್ಟು ಮಾಡ್ಲಿಕ್ಕಿಲ್ಲ. ಯಮಧರ್ಮನ ಆಜ್ಞೆಯಿಂದ ಅವನನ್ನು ಕರೆದುಕೊಂಡು ಹೋಗ್ಲೇಬೇಕು.
ಕರೆದುಕೊಂಡು.